ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Charan Spiritual YouTube channel.
Vakratunda, Ganesha, Gajanana, Ganapati, ಗಣಗಳ ಒಡೆಯ, ಪ್ರಥಮ ಪೂಜಿತ ಎಂದು ಕರೆಯಲ್ಪಡುವ ಗಣೇಶನನ್ನು ಸ್ಮರಿಸುತ್ತಾ ಇಂದಿನ ಈ ವಿಡಿಯೋವನ್ನು ಶುರು ಮಾಡೋಣ. ಹಿಂದೂ ಧರ್ಮದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಅಥವಾ ಪೂಜೆ, ಯಾವುದೇ ಒಂದು ಶುಭ ಸಮಾರಂಭವನ್ನು ಶುರು ಮಾಡುವ ಮುನ್ನ ಪ್ರಥಮ ಪೂಜಿತನಾದಂತಹ ಗಣಪತಿಗೆ ಮೊದಲ ಪೂಜೆಯನ್ನು ಅರ್ಪಿಸುತ್ತಾರೆ. ಏಕೆಂದರೆ ಯಾವುದೇ ವಿಘ್ನ ಬಾರದಿರಲಿ, ಯಾವುದೇ ತೊಂದರೆ ಅಥವಾ ಸಮಸ್ಯೆ ನಾವು ನಡೆಸುತ್ತಿರುವಂತಹ ಈ ಸಮಾರಂಭ ಅಥವಾ ಶುಭ ಕಾರ್ಯಗಳಿಗೆ ತಾಗದಿರಲಿ ಎಂದು ಗಣೇಶನನ್ನು ಪೂಜಿಸುತ್ತಾರೆ. ಯಾವುದೇ ವಿಘ್ನ ಬಾರದಿರಲಿ ಎಂದು ವಿಘ್ನ ವಿನಾಯಕನನ್ನು ಪ್ರಾರ್ಥಿಸುತ್ತಾ, ಪೂಜಿಸುತ್ತಾ, ಅವನಿಗೆ ನೈವೇದ್ಯವನ್ನು ಅರ್ಪಿಸುತ್ತಾ ಶುಭ ಸಮಾರಂಭಗಳನ್ನು ಅಥವಾ ಶುಭ ಕಾರ್ಯಗಳನ್ನು ಪ್ರಾರಂಭಿಸುವುದು ಹಿಂದೂ ಧರ್ಮದಲ್ಲಿ ಬಂದಂತಹ ಸಂಪ್ರದಾಯ. ಹಾಗಾಗಿ ಅವನನ್ನು ಪ್ರಥಮ ಪೂಜಿತ ಎಂದು ಕರೆಯುತ್ತಾರೆ. ದೇವಲೋಕದಲ್ಲಿರುವಂತಹ ಎಲ್ಲ ಗಣಗಳಿಗೆ ಒಡೆಯನಾದಂತಹ, ಗಣಗಳ ಒಡೆಯನಾದಂತಹ ಗಣೇಶನನ್ನು ಪೂಜಿಸುವುದರಿಂದ ಯಾವುದೇ ರೀತಿಯ ಸಮಸ್ಯೆ ಅಥವಾ ತೊಂದರೆಗಳು ಬರುವುದಿಲ್ಲ ಎಂದು ಹೇಳಲಾಗುತ್ತದೆ. ಇಂದಿನ ಈ ವಿಡಿಯೋದಲ್ಲಿ ನಾವು ಇಂತಹ ವಿಘ್ನ ವಿನಾಯಕನ ಒಂದು ಪವರ್ಫುಲ್ ಆದಂತಹ, ಶಕ್ತಿಯುತವಾದಂತಹ ಒಂದು ಮಂತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಗಣೇಶನನ್ನು ನೆನೆದರೆ ಯಾವುದೇ ರೀತಿಯ ತೊಂದರೆ ಅಥವಾ ವಿಘ್ನಗಳು ಅಥವಾ ಸಮಸ್ಯೆಗಳು ಬರುವುದಿಲ್ಲ ಎಂಬುದು ನಮಗೆ ಗೊತ್ತಿದೆ. ಅದು ಹಿಂದಿನಿಂದಲೂ ಬಂದಂತಹ ನಮ್ಮ ಹಿರಿಯರು ಹೇಳಿದಂತಹ ಮಾತಾಗಿದೆ. ಇವತ್ತು ಈ ಗಣೇಶನ ಒಂದು ಪವರ್ಫುಲ್, ಶಕ್ತಿಯುತವಾದಂತಹ ಒಂದು ಮಂತ್ರವನ್ನು ಹೇಳಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಈ ಮಂತ್ರವನ್ನು ಪಠಣೆ ಮಾಡಬಹುದು. ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆಗಳಾಗಿರಬಹುದು, ಸಾಲಬಾಧೆ, ಶತ್ರುನಾಶ ಅಥವಾ ಸಂಸಾರದಲ್ಲಿ ಕಿರಿಕಿರಿ, ಮಕ್ಕಳಲ್ಲಿ ಓದುವಂತಹ ಆಸಕ್ತಿ ಕಡಿಮೆಯಾಗಿದ್ದರೆ ಅಥವಾ ಆಸಕ್ತಿಯೇ ಇಲ್ಲದಿದ್ದರೆ, ಜಮೀನಿನ ವಿವಾದಗಳಾಗಿರ್ಬೋದು, ಯಾವುದೇ ರೀತಿಯಂತಹ ಒಂದು ಸಮಸ್ಯೆಗಳಿದ್ದರೂ ಕೂಡ ಈ ಗಣೇಶನ ಈ ಒಂದು ಮಂತ್ರವನ್ನು ಹೇಳುವುದರಿಂದ ತಕ್ಷಣವೇ ಪರಿಹಾರವಾಗುತ್ತದೆ. ಗಣೇಶನನ್ನು ದೃಢವಾಗಿ ನಂಬಿ ಶ್ರದ್ಧಾಭಕ್ತಿಯಿಂದ ಯಾರು ಅವನನ್ನು ಪೂಜಿಸಿ ಈ ಒಂದು ಮಂತ್ರವನ್ನು ಪಠಿಸುತ್ತಾರೋ ಅವರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ಸಮಸ್ಯೆಗಳು ಹತ್ತಿರ ಸುಳಿಯುವುದಿಲ್ಲ ಅಥವಾ ಇರುವಂತಹ ಸಮಸ್ಯೆಗಳಿಗೆ ತಕ್ಷಣವೇ ಪರಿಹಾರ ಸಿಗುತ್ತದೆ.
ಯಾವುದೇ ದೇವರಿಗೆ ಆಗಬಹುದು, ಆಡಂಬರದ ಪೂಜೆಗಿಂತ ಆಡಂಬರದ ನೈವೇದ್ಯಕ್ಕಿಂತ ಒಂದು ಶ್ರದ್ಧಾಭಕ್ತಿಯಿಂದ ದೃಢವಾದ ನಂಬಿಕೆಯಿಂದ ಯಾರು ಪೂಜಿಸುತ್ತಾರೋ, ಯಾವುದೇ ದೇವತೆಗಳಾಗಿರಬಹುದು, ಯಾರೂ ಕೂಡ ಆಡಂಬರದ ಭಕ್ತಿಗೆ ಒಲಿಯುವುದಿಲ್ಲ. ಬದಲಾಗಿ ತಮ್ಮ ಶ್ರದ್ಧಾಭಕ್ತಿಯಿಂದ ಯಾರು ಪೂಜಿಸುತ್ತಾರೋ ಅವರಿಗೆ ಖಂಡಿತವಾಗಿಯೂ ಒಲಿಯುತ್ತಾನೆ. ಗಣೇಶನಿಗೆ ಬುಧವಾರ, ಸೋಮವಾರ ಪೂಜೆಯನ್ನು ಮಾಡುವಂತಹದ್ದು. ಅಂತಹ ಸಮಯದಲ್ಲಿ ಬೆಳಗ್ಗೆ ಪ್ರತಿನಿತ್ಯದ ಕಾರ್ಯಗಳನ್ನು ಮುಗಿಸಿ ಶುಚಿಯಾಗಿ ಮನೆಯನ್ನು, ದೇವರ ಕೋಣೆಯನ್ನು ಶುಚಿ ಮಾಡಿ ಗಣೇಶನ ಫೋಟೋ ಅಥವಾ ವಿಗ್ರಹ ಅಥವಾ ಬೆನಕನ ರೀತಿಯಲ್ಲಿ ಮಾಡಿ ದೇವರ ಕೋಣೆಯಲ್ಲಿ ಇಟ್ಟು ಕುಂಕುಮ, ಗಂಧ, ಅರಿಶಿಣ ಇದರಿಂದ ಅವನನ್ನು ಅಲಂಕರಿಸಿ ವಿವಿಧ ರೀತಿಯ ಹೂವು, ಅಂದರೆ ವಿವಿಧ ರೀತಿಯ ಹೂವುಗಳಿಗಿಂತಲೂ ಅವನಿಗೆ ಗರಿಕೆ ಶ್ರೇಷ್ಠವಾದದ್ದು. ಗರಿಕೆಯನ್ನು ಕೂಡ ನೀವು ಹಾರ ಮಾಡಿ ಹಾಕಬಹುದು. ಅದರ ನಂತರ ಯಾವುದಾದರೂ ಒಂದು ರೀತಿಯ ಸಿಹಿಯಾದ ನೈವೇದ್ಯವನ್ನು ಇಟ್ಟು ಅವನನ್ನು ಶ್ರದ್ಧಾಭಕ್ತಿಯಿಂದ ಬೇಡಿಕೊಂಡರೆ ನಿಮ್ಮ ಯಾವುದೇ ಸಮಸ್ಯೆಗಳು ಕೂಡ ಕ್ಷಣಾರ್ಧದಲ್ಲಿ ಪರಿಹಾರವಾಗುತ್ತದೆ. ಮಂತ್ರವನ್ನು ಪಠಿಸುವಂತಹ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಸೇವಿಸಿ ಮಂತ್ರವನ್ನು ಪಠಿಸಬಾರದು. ಏಕೆಂದರೆ ಮಾಂಸಾಹಾರ ಸೇವಿಸಿ ಈ ಮಂತ್ರವನ್ನು ಪಠಿಸಿದರೆ ಅದು ಎಂದಿಗೂ ಕೆಲಸ ಮಾಡಲಾಗದು. ಹೆಂಗಸರ ಮುಟ್ಟಿನ ಸಮಯದಲ್ಲಿ 9 ದಿನಗಳ ಕಾಲ ಈ ಮಂತ್ರವನ್ನು ಪಠಿಸಬಾರದು. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗಣೇಶನನ್ನು ಪೂಜಿಸಿ ಈ ಮಂತ್ರವನ್ನು ಹೇಳಬಹುದು ಅಥವಾ ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆ ಮಾಡಬಹುದು. ತದನಂತರ ನೀವು ಮಂತ್ರವನ್ನು ಹೇಳಬಹುದು. ಆದರೆ ನಿರಂತರವಾಗಿ 3, 5, 9 ಅಥವಾ 11 ದಿನ, 21 ದಿನ ಈ ರೀತಿಯಾಗಿ ಗಣೇಶನ ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಇಷ್ಟೇ ಬಾರಿ ಪಠಿಸಬೇಕು ಎಂಬೇನೂ ನಿಯಮವಿಲ್ಲ. ನಿಮ್ಮ ಕೈಲಾದಷ್ಟು, ನಿಮ್ಮ ಶಕ್ತಿಯಾನುಸಾರ 3 ಬಾರಿ, 5 ಬಾರಿ, 11 ಬಾರಿ, 21 ಬಾರಿ, 48 ಬಾರಿ, ಹೀಗೆ ನಿಮ್ಮ ಶಕ್ತಿಯ ಅನುಸಾರ ಈ ಮಂತ್ರವನ್ನು ಪಠಣೆ ಮಾಡಬಹುದು. ಯಾವುದೇ ರೀತಿಯ ನಿಯಮಗಳನ್ನು ಪಾಲಿಸುವಂತಹ, ಅಂದರೆ ಯಾವುದಾದರೂ ರೆಮಿಡಿಗಳನ್ನು ಮಾಡುವಂತಹ ಸಮಯದಲ್ಲಾಗಬಹುದು ಅಥವಾ ಯಾವುದಾದರೂ ದೇವರುಗಳ ಮಂತ್ರಗಳನ್ನು ಪಠಿಸುವಂತಹ ಸಮಯದಲ್ಲಾಗಬಹುದು, ಅನುಮಾನವಿಟ್ಟುಕೊಂಡು ಯಾವುದೇ ಕೆಲಸಗಳನ್ನು ಮಾಡಿದರೂ ಕೂಡ ಅದು ಫಲಿತಾಂಶವನ್ನು ಕೊಡುವುದಿಲ್ಲ. ಬದಲಾಗಿ ದೃಢವಾದ ನಂಬಿಕೆಯಿಂದ ಯಾರನ್ನೇ ಆಗಲಿ ಪೂಜೆ ಮಾಡಿ ಅವರ ಮಂತ್ರಗಳನ್ನು ಪಠಿಸುವುದರಿಂದ ಖಂಡಿತವಾಗಿಯೂ ನಿಮಗೆ ಅದರ ಫಲಿತಾಂಶ ದೊರಕುತ್ತದೆ.
ಗಣೇಶನ ಫೋಟೋ, ವಿಗ್ರಹ ಅಥವಾ ಬೆನಕನನ್ನು ಮಾಡಲು ಸಾಧ್ಯವಾಗದೇ ಇದ್ದರೆ ಒಂದು ವೇಳೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಅದನ್ನೇ ಗಣೇಶನೆಂದು ಪೂಜಿಸಿ ಅದರಲ್ಲಿ ಗಣೇಶನನ್ನು ಆಹ್ವಾನ ಮಾಡಿ ಅದರ ಮುಂದೆ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ನಿಮ್ಮ ಪ್ರಾರ್ಥನೆಗಳನ್ನು ಕೇಳಿಕೊಂಡು ಇಷ್ಟಾರ್ಥಗಳನ್ನು ನೆರವೇರಿಸು ತಂದೆ ಎಂದು ಪರಿಪರಿಯಾಗಿ ಬೇಡಿಕೊಂಡು ಈ ಮಂತ್ರವನ್ನು ಪಠಿಸಬಹುದು. ನಿಮ್ಮ ಮಕ್ಕಳಲ್ಲಿ ಓದುವಂತಹ ಮಕ್ಕಳಲ್ಲಿ ವಿದ್ಯಾಭ್ಯಾಸದ ತೊಂದರೆ ಆಗಿರಬಹುದು, ಮಕ್ಕಳಿಗೆ ವಿದ್ಯೆ ಹತ್ತದೇ ಇರುವಂಥದ್ದು ಅಥವಾ ವಿದ್ಯೆಯಲ್ಲಿ ಆಸಕ್ತಿ ಇಲ್ಲದೇ ಇರುವಂತಹದ್ದು, ಈ ರೀತಿ ಯಾವುದೇ ಸಮಸ್ಯೆಗಳಾಗಿದ್ದರೂ ಕೂಡ ವಿಘ್ನ ವಿನಾಯಕನನ್ನು ಪರಿಪರಿಯಾಗಿ ಬೇಡಿಕೊಂಡಲ್ಲಿ ಅವನು ನಿಮ್ಮ ಎಲ್ಲ ಕಷ್ಟಗಳನ್ನು ಪರಿಹರಿಸುತ್ತಾನೆ. ಮಂತ್ರವೆಂದರೆ ಕೇವಲ ಪದಗಳ ಸಂಗ್ರಹವಲ್ಲ, ಇದು ಪ್ರಜ್ಞೆಯನ್ನು ಪರಿವರ್ತಿಸುವ ಶಕ್ತಿಯನ್ನು ಹೊಂದಿರುವಂತಹ ಕಂಪನ ಸಾಧನವಾಗಿದೆ. ಹಾಗಾಗಿ ಯಾವುದೇ ರೀತಿಯ ಮಂತ್ರಗಳನ್ನು ಪಠಿಸುವಾಗ ಯಾವುದೇ ರೀತಿಯ ಅನುಮಾನವನ್ನು ಇಟ್ಟುಕೊಳ್ಳದೆ ದೃಢವಾದ ನಂಬಿಕೆಯಿಂದ ಪ್ರಾರ್ಥಿಸಿಕೊಂಡು ಈ ಮಂತ್ರಗಳನ್ನು ಪಠಿಸಬೇಕಾಗುತ್ತದೆ. ಮಂತ್ರ ಹೀಗಿದೆ ನೋಡಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರ ವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರ ವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹ ಎಂಬ ಈ ಶಕ್ತಿಯುತವಾದಂತಹ ಗಣಪತಿ ಮಂತ್ರವನ್ನು ಒಮ್ಮೆ ಪಠಿಸಿ ನೋಡಿ. ಇದರ ಫಲಿತಾಂಶವನ್ನು ನೀವೇ ತಿಳಿಯುತ್ತೀರಿ. ನಿಷ್ಠೆಯಿಂದ ವಿಘ್ನ ವಿನಾಯಕನನ್ನು ಪೂಜಿಸಿ ಈ ಮಂತ್ರವನ್ನು ಪಠಿಸಿದರೆ ನಿಮ್ಮ ಎಲ್ಲ ಕಷ್ಟಗಳಿಗೂ ಪರಿಹಾರ ಸಿಗುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಜೈ ಶ್ರೀ ಗಣೇಶ ಎಂದು ಕಾಮೆಂಟ್ ಮಾಡಿ.
ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.